ಅಲ್ಲಿಂದ ಇಲ್ಲಿ ಬರೋದು ಜೈಪುರ್ಗೆ, ಜೈಪುರ್ ಟ್ರೈನಲ್ಲಿ ಆಗಿರೋದು ಇದು. ಹೋಗೋದು ಇಲ್ಲಿ ಇಲ್ಲಿ ಹೋಗೋದು
ಎಲ್ಲಿ ಎಲ್ಲಿ ಕಟ್ಟಾಗೋದೆಲ್ಲಿ?
ಶಿಖರ್ ಅಂತ ಇದೆ.
ಶಿ- ಅಲ್ಲಿಂದ ಜೈಪುರಿಗೆ ಬರಕ್ಕೆ ಎಷ್ಟೊತ್ತು?
ಮ್ಯಾಕ್ಸಿಮಮ್ ಟೆನ್ ಅವರ್ ಆಗುತ್ತೆ.
Ten hour.
Shikhar.
Sikar Sikar to Jaipur ten hours, Jaipur to Bengaluru fifty hours, sixty hours ಆಯ್ತು.
Fifty hours.
ಮತ್ತೆ ಇಲ್ಲಿಂದ?
ಇಲ್ಲಿಂದ ಹೋಗೋಕ್ಕೆ ಸೆಲ್ ಮಾಡೋಕ್ಕೆ twenty four hours.
Twenty four hours. ಅಲ್ಲಿಗೆ sixty plus eighty four hours. ಮಾಂಸ ಹೆಂಗಿರುತ್ತೆ?
ಕೆಟ್ಟೋಗಿರ್ತದೆ.
ಹಾ
ಇದು ತಗೊಂಡು ಹೋಗ್ಬಿಟ್ಟು ವೆನಿಗರ್ ಹಾಕ್ತಾರೆ ಇದರಲ್ಲಿ.
ಹಾ ಓಕೆ.
ವೆನಿಗರ್ ಹಾಕಿದ್ರೆ ವಾಸನೆ ಹೋಗ್ಬಿಡ್ತದೆ. ಎಲ್ಲ ಹೋಟ್ಲ್ದವ್ರಿಗೂ ಹಾಕ್ತಾರೆ. ಮಾಂಸ ತಿನ್ನೋ ಪದಾರ್ಥನೇ ಎಲ್ಲ ಇದೆ. ಇದು ಬಂದ್ಬಿಟ್ಟು ವೆನಿಗರ್ ಹಾಕಿ ತೊಳ್ದು ಕೊಟ್ಟು ತಗೊಂಡಿದ್ದಾರೆ. ಇಲ್ಲಾಂದ್ರೆ ಈ ಮಾಂಸ ಹಂಗೆ ತಿಂದ್ಬಿಟ್ರೆ ಜನ ಈ ಕೊರೋನಲ್ಲಿ ಸಹಿ ಇರ್ತಾರೆ.
ಒನ್ ಒನ್ ಟು ಇಲ್ಲ ಇದಾರಲ್ಲ. ಇಲ್ಲ, ನೀವು ನೀವು ಒಂದು ಒನ್ ಒನ್ ಟು ಫೋನ್ ಮಾಡಿ ಒಂದು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ಅದು ಮಾಡ್ಬಿಡ್ಲಾ?
ಮಾಡ್ಬಿಡಿ ಮಾಡ್ಬಿಡಿ. ಇವ್ರಿಗೆ ನೀವು ಪಾಪ ಇವ್ರಿಗೆ ನಾವು ಒತ್ತಾಯ ಮಾಡಕ್ಕಲ್ಲ, ನೀವು ಮಾಡ್ಬಿಡ್ರಿ ಇಮಿಡಿಯೇಟ್. ಸರ್, ಈ ರೀತಿ ಒಂದು ಇಲ್ಲಿಗಲ್
ಒನ್ ಒನ್ ಟು ಕಂಪ್ಲೇಂಟ್ ಮಾಡಿದ್ರೆ ನಾವು ರಿಸೀವ್ ಮಾಡ್ತೀವಿ.
ಎಲ್ಲ ದೊಡ್ಡ ದೊಡ್ಡ ಹೋಟ್ಲ್ಗೆ.
ನಮಗೆ ಪ್ರಶ್ನೆ ಇರೋದು, ಇದು ಸ್ಲಾಟರ್ ಹೌಸ್ ಎಲ್ಲ ಆಯ್ತು, ಇದು ಲೀಗಲ್ ಯಾವ ಸ್ಲಾಟರ್ ಹೌಸ್?
ಫೋನ್ ಬರ್ಲಿ ಅದು. ಏ, ಏನು ಕೆಲಸ ನಿನಗಿಲ್ಲಿ? ಏನು ಕೆಲಸ ನಿನಗಿಲ್ಲಿ?
ನನ್ನ ಮಾಂಸ ಯಾರು ಮುಟ್ಟಿರೋದು?
ಮೆಟೀರಿಯಲ್ ಮುಟ್ಟಿದ್ರೆ ಹಾ ಹೋಗು.
ನಮಗೆ ಅಧಿಕಾರ ತೋರಿಸ್ಬೇಕು, ನಾವು ಹೋಗಲ್ಲ.
ಹೋಗ್ತಾ ಇರ್ಬೇಕು. ದುಡಿದ್ ಸಂಪಾದನೆ ಮಾಡಿ ಜೀವನ ಮಾಡ್ಬೇಕು.
ದುಡ್ಡು ಸಂಪಾದನೆ
ಎಲ್ಲ ಗೊತ್ತು. ಏಯ್, ಏಯ್, ಅಧಿಕಾರಿ ಬರ್ಲಿ,
ದುಡ್ಡು ಸಂಪಾದನೆ ಮಾಡ್ಬೇಕು.
ಪಬ್ಲಿಕ್ಗೆ ಪಬ್ಲಿಕ್.
ಅಧಿಕಾರಿಗೆ ಮಾತಾಡ್ತೀನಿ. ಪಬ್ಲಿಕ್ ಅಂತ ಬರುತ್ತೆ ಇಲ್ಲಿ? ಪಬ್ಲಿಕ್ ಯಾಕೆ ಬರುತ್ತೆ ಇಲ್ಲಿ?
ನೀವು ಕರ್ನಾಟಕ ಕರ್ನಾಟಕ ಜೈಪುರಿಂದ
ಕೇಳಿ.
ಒಂದ್ ನಿಮಿಷ ತಡಿಯ, ಒಂದ್ ನಿಮಿಷ ತಡಿಯ. ಇದೇ ವ್ಯಕ್ತಿ ಮೀಡಿಯಾದಲ್ಲಿ ಕುತ್ಕೊಂಡು ಕರ್ನಾಟಕ ಕರ್ನಾಟಕ ಅಂತಾನೆ. ಈ ಕರ್ನಾಟಕಕ್ಕೆ ಜನಕ್ಕೆ ಜೈಪುರಿಂದ ಮಾಂಸ ತಿನ್ನಿಸ್ಬೇಕಾ ರಜಾಕ್ ನೀನು?
ಏಯ್, ನನಗ್ ಕೇಳಿದ್ಬೇಡ ನೀನು, ನನಗ್ ಮಾತಾಡ್ಬೇಡ ನೀನು.
ಏ, ನಾನ್ ಕೇಳ್ತಾ ಇರೋದಿಷ್ಟೇ.
ಸಂಪಾದನೆ ಮಾಡಿ ದುಡಿದು ಜೀವನ ಮಾಡೋನು.
ಏ, ನಾನ್ ಈ ತರ ಕರ್ನಾಟಕದ ಜನಕ್ಕೆ ಈ ಮಾಂಸ ತಿನ್ನಿಸ್ಬೇಕಾ?
ಏ, ವಿಡಿಯೋ ಬಗಳ. ಹೌದು.
ಅಧಿಕಾರಿಗಳೇ ಬರ್ಲಿ,
ಬಂದವ್ರೆ.
ಅವ್ರದೇ ಮಾಲ ತಪ್ಕೊಂಡವ್ರು. ಏ, ಯಾರು ಮಾತಾಡ್ಬೇಡಿ ಮಧ್ಯ.
ಬರ್ಬೇಡ.
ಬರ್ಬೇಡಲ್ಲ.
ಯಾರು ಕರೆದವ್ರು ನಿಮ್ಗೆ?
ನಿನ್ಗೇನ್ ಕೆಲಸ ಇಲ್ಲಿ?
ನಾವೇ
ಹಾ, ನಂದು ಐಟಮ್ ನಂದಿದು.
ಬಿಲ್ ತೋರ್ಸು, ಬಿಲ್ ತೋರ್ಸು.
ಯಾರು ನೀನ್ ಕೇಳಕ್ಕೆ?
ನಾನೇ ಮೀಡಿಯಾ ರಿಪೋರ್ಟರ್
ಮೀಡಿಯಾ
ಹಾ, ಹೋಗ್ಬಿಟ್ಟು ಹೇಳು ಮೀಡಿಯಾಗೆ.
ಹೇಳ್ತೀನಲ್ಲ, ಮತ್ತೆ ಮೀಡಿಯಾ ಹೋಗು.
ಹಾ, ಕೇಳಿಲ್ಲ ಅವ್ರು ಇದು ಕೊಟ್ಟಿರೋ ಕೇಳಿ ಏನ್ ಮಾಡ್ತೀಯ?
ಯಾವ ಸ್ಲಾಟ್ ಹೌಸ್ ಇಂದ ಬಂತಿದು?
ಮಾಡ್ತೀಯಾ?
ನಾನ್ ಕೊಡಲ್ಲ ನಿನ್ಗೆ ಏನ್ ದುಡ್ಡು.
ಯಾವ
ನೀನ್ ಅಧಿಕಾರಿ
ಬೇಕಾಗಿಲ್ಲ, ಹೋಗು.
ಸ್ಲಾಟ್ ಹೌಸ್ ಇಂದ ಬಂತು ಹೇಳಿ?
ಇದ್ರೆ ಕೊಡ್ತೀನಿ, ನೀನ್ ಅಧಿಕಾರಿ ಇದ್ರೆ ಕೊಡ್ತೀನಿ.
ನಿನ್ಗೆ ಯಾವಾಗ ಬೇಕು? ನಿನ್ಗೇನ್ ನಿನ್ ತಗೊಂಡ್ ನಾನೇನ್ ಮಾಡ್ಲಾ? ಏನ್ ಮಾಡ್ಲಾ?
ಹಾ.
ಸ್ಲಾಟ್ ಹೌಸ್ ಇಂದ ತೋರಿಸಿ.
ಇವತ್ತು ಏನ್ ಹೇಳ್ತಾರೆ, ಮೀಡಿಯಾದವ್ರಿಗೂ ಕೂಡ ಯಾವುದೇ ಒಂದು ಬೆಲೆ ಕೊಡ್ದಲ್ಲ
ಬೆಲೆ ಇಲ್ಲ. ಪಬ್ಲಿಕ್
ಏ ಬಿಡ್ರಿ,
ಕೇಳೋದಕ್ಕಂತ ಮಾತಾಡ್ತಾ ಇದ್ದಾರೆ.
ನಾಯಿ ಮಾಂಸ ಮಾರೋರ್ಗೆ ಇವ್ರಿಗೆ ಹಿಂಗಿರ್ಬೇಕಾರೆ.
ಸರ್ಕಾರ ಅವ್ರದಿದೆ ಅಂತ, ಸರ್ಕಾರ ಅವ್ರದಿದೆ ಅನ್ನೋ ದುರಂಕಾರ ಅದು.
ನನ್ನ ಬಗ್ಗೆ ಮಾತಾಡ್ಬಾರ್ದು.
ಅಬ್ದುಲ್ ರಜಾಕ್ರೆ, ಅಬ್ದುಲ್ ರಜಾಕ್ರೆ, ಅಬ್ದುಲ್ ರಜಾಕ್ರೆ, ಯಾರೋ ಅವರು ಕಂಪ್ಲೇಂಟ್ ಮಾಡ್ತಿದಾರಲ್ವಾ ಈ ವ್ಯಕ್ತಿಗಳು, ಅವ್ರಿಗೆ ಇವ್ರು ಇವ್ರು ಕಂಪ್ಲೇಂಟ್ ಮಾಡ್ತಿದಾರಲ್ವಾ, ಇವ್ರಿಗೆ ಉತ್ತರ ಕೊಡಿ.
ಮಟನ್ ಏನೋ ಮಟನ್ ಬಿಲ್ ಕೊಡಿ, ಮಟನ್ ಯಾವಾಗ ಬತ್ತು ಏನ್ರ
ಮಟನ್ ಬಿಲ್ ಬೇಕು,
ಪಬ್ಲಿಕ್ ಬಂದು ಹೋದವ್ರ
ಮಟನ್ ಅಷ್ಟ್ ಕೊಡಿ
ಕ್ವಾಲಿಟಿ ಚೆಕ್ ಆಗ್ಬೇಕು.
ಮೇಲೆ ಯಾಕೆ ಜಗಳ ಮಾಡ್ತೀರಿ ನೀವು?
ಸಾಕು.
ಮೊದಲನೇದಾಗಿ ಕ್ವಾಲಿಟಿ ಚೆಕ್ ಆದ್ರೆ ಪಬ್ಲಿಕ್ ಮುಂದೆ ಕ್ವಾಲಿಟಿ ಚೆಕ್ ಆಗುತ್ತೆ.
ಹಾ, ನೀವು ಮಟನ್ ಏನಾದ್ರು ಮಾಡ್ಕೊಳ್ಳಿ.
ಸರ್, ಅವ್ರ ಆಫೀಸರ್ ಬಂದು ಇಲ್ಲೇ ಚೆಕ್ ಮಾಡೋವರೆಗೂ ಇದೆಲ್ಲೂ ಹೋಗಂಗಿಲ್ಲ ಇದು.
ಹಾ ಹಾ,
ಫಸ್ಟ್ ಆಫ್ ಆಲ್
ಅಲ್ಲ, ಕೇಳಿ ಪಬ್ಲಿಕ್ ಮೇಲೆ ಹಿಂಗ್ ರೇಗಾಡಿದ್ರೆ ಹೆಂಗ್ರಿ ಅಬ್ದುಲ್ ರಜಾಕ್ರೆ ನೀವು?
ಹಂಗಾರೆ ಇದೇನ ತಾಲಿಬಾನ?
ಆ?
ಎಲ್ಲಾರು ಶೂಟ್ ಔಟ್ ಎನ್ಕೌಂಟರ್ ಕೊಡಕ್ಕೆ?
ಯಾರೋ ಸುವರ್ಣ ನ್ಯೂಸ್ ಇದ್ದ ಅಂದ್ಬಿಟ್ಟು ರೈಲ್ವೆ ಕಾರ್ಗೋ ಡಿಪಾರ್ಟ್ಮೆಂಟ್ಗೆ ಯಾರೋ ಇದು ಬಂದು ರಿಪೋರ್ಟರ್ ಯಾರೋ ಅಂದ್ಬಿಟ್ಟು ನನಗೆ ಹೋಗೋ ಬರೋದು ಮಾತಾಡ್ತಾನಲ್ಲ ಅವನು.
ಕರ್ನಾಟಕ ಇದು.
ದುಡ್ಡು ತಿನ್ನಿ ಅಂತಾರೆ. ಇಂಥ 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 ಹೇಸಿಗೆ ದುಡ್ಡು ತಿನ್ನೋದು ನಮಗೆ ಬೇಡ. ಭಿಕ್ಷೆ ಎತ್ತು ಬಿಡೋಣ, ಜನರಿಗೆ ಮೋಸ ಮಾಡಿ ತಿನ್ನೋದು ಬೇಡ.
तुम्हें से बुला लगा सो, इसे तुम्हें बुला लगा सो, तुम्हारी जात ही नहीं बुला रही है, तुम्हारी जमात नहीं है, जमात वाले
ಅಂದ್ರೆ ಇವ್ರೇನ್ ಹೇಳೋದು, ಮುಸ್ಲಿಮ್ರು ಯಾರು ಪ್ರಶ್ನೆ ಮಾಡಬಾರ್ದು ಅನ್ಯಾಯನ?
तुम्हें बोल रही ना मैंने, तुम्हें तुम्हें मैंने बोल रही ना,
ಏ, ಇಲ್ಲಿ ಕೇಳ್ರಿ, ಇಲ್ಲಿ ಇವ್ರು ಕನ್ನಡದವರು, ಅಲ್ಲಿ ಮಾಧ್ಯಮದಲ್ಲಿ ನಿಂತ್ಕೊಂಡು ಹೇಳೋದು ಸೌಹಾರ್ದತೆ ಅಂತ.
माल का ये गोश्त खाने का लायक क्या ले ले खिला रही तो तुम्हें तुम्हें जवाब दो मुझे पहले।
ಇಲ್ಲಿ ನಿಂತ್ಕೊಂಡು ಅಪ್ ಜಮಾತ್ ವಾಲೆ ಹೇ ಇಸ್ಕೋ ಬುಲಾತೆ ಹೇ.
ನೀನು ನಮ್ಮನಾಗಿ ಇವ್ರು ಕರ್ದೆ ಹೇಳ್ತಾ ಇದೀಯ ಅಂತ.
ಹಾ, ಸೈಡಿಗೆ ನಿಂತ್ಕೊಳ್ಳಿ ಸರ್. ಇದನ್ನ ತಗ್ಸಿ ಸರ್, ನೋಡಿ ಇದನ್ನ ತಗ್ಸಿ ಸರ್, ಆಫೀಸಲ್ಲಿ ಹಾಕೊಂಡ್ರೆ ಅದ.
ಈಗ ಗಾಡಿ ಹಾಕೋದ್ರಿಂದ ಜಾಮ್ ಆಗುತ್ತೆ ಕರೆಕ್ಟ್. ಇದನ್ನ ರೋಡಲ್ಲಿ ಹಾಕೊಂಡ್ರೆ ಜಾಮ್ ಆಗಲ್ವಾ?
ಒಳಗಡೆ ತೆಗೆದ್ ಬಾಲ ನೋಡ್ರಿ, ಬಾಲ ಎಷ್ಟದೆ ಇದಲ್ಲ ನೋಡ್ರಿ, ಇಲ್ಲಿ ನೋಡಿ, ಬಾಲ ತೆಗೀರಿ.
ಬಾಲ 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 ಏ ಪಬ್ಲಿಕ್ ಯಾರು ಹೋಗ್ಬೇಡ್ರಿ.
ಇದು ಯಾವ್ದು
ಮನ್ಸೂರ್ ದಾ ಮನ್ಸೂರ್ ಮನ್ಸೂರ್ ಬೈ.
ಈಗ ನೋಡಿ ಸರ್, ಮೊದಲನೇದು ಇದು ರೋಡು, ಇಲ್ಲಿ ಇದನ್ನ ಹಾಕಿರೋದೇ ಮೊದಲನೇ ತಪ್ಪು. ಐಟಮ್ ಸೀಸ್ ಮಾಡಿ. ಎರಡನೇದು, ಇದ್ರೊಳಗಿರೋ ಮಾಂಸ ಸಂಪೂರ್ಣವಾಗಿ ಇಲ್ಲಿಗಲ್. ಇದು slaughter house, legal slaughter house ಇಂದ ಇಲ್ಲಿಗೆ ಬಂದಿಲ್ಲ. ಇದು ರೋಡಲ್ಲಿ ಹಾಕೊಂಡು ಇಲ್ಲಿ ಇಲ್ಲಿಗಲ್ ನಡೀತಾ ಇದೆ. ಇದನ್ನ ನೀವು ಸೀಸ್ ಮಾಡಿ. ಮಾಲ್ ನೀವು ಒಂದ್ಸಲ ನೋಡಿ ತಿನ್ಬೋದಾ ಅದನ್ನ ಅಂತ. ದಯವಿಟ್ಟು ಫುಡ್ ಇನ್ಸ್ಪೆಕ್ಟರ್ ಸರ್, ಪರ್ಮಿಷನ್ ಇದೆ, ಪರ್ಮಿಷನ್ ಇದೆ ಸೀಸ್ ಮಾಡ್ಲಿಕ್ಕೆ ನಿಮಗೆ, ಸೀಸ್ ಮಾಡಿ.
ಅವ್ರೇನ್ ಹೇಳ್ತಾರೆ ಸರ್, ನಾವೇನು ಮಾಡಕ್ಕಾಗಲ್ಲ.
ಮಾಲ್ ಸೀಸ್ ಮಾಡಕ್ ಪರ್ಮಿಷನ್ ಇದೆ, ದಯವಿಟ್ಟು ಸೀಸ್ ಮಾಡಿ ಸರ್.
ಸರ್ ವೆಯ್ಟ್ ಮಾಡಿ, ಇಲ್ಲೇ ಇಲ್ಲೇ ಪಬ್ಲಿಕ್ ಮುಂದೆನೆ ಅದನ್ನ ಬನ್ನಿ.
ದಯವಿಟ್ಟು ನೀವು ಬಂದೊಂದ್ಸಲ ನೋಡ್ಬೇಕು ಸರ್ ಅದನ್ನ. ನೋಡಿ ಸರ್, ನೀವು ಒಂದ್ಸಲ ಬಂದು.
ಯಾವ್ದೇ ಕಾರಣಕ್ಕೂ ಬಿಡೋದಿಲ್ಲ.
ಸರ್ ಸರ್ ಇನ್ಸ್ಪೆಕ್ಟರ್ ಬಂದ್ರಲ್ಲ, ಇನ್ಸ್ಪೆಕ್ಟರ್ ಸರ್ ಬಂದ್ರಲ್ಲ
ನೋಡಿ, ನಾವು
C R P C R P F ಗೆ ಕೊಟ್ಟಿರೋ ಲೆಟರ್ ಸರ್ ನೋಡಿ.
Sir, media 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 record ಮಾಡ್ತಾ ಇದೀವಿ.
ಮಾಂಸ ನೋಡಿ ಸರ್, ಹಿಂಗ್ ಹಿಂಗ್ ಮಾಂಸ ತಗೊಬಂದ್ರೆ ಟ್ರೈನ್ ಅಲ್ಲಿ ಏನಂತ ಹೇಳಿ ತಂದಿದ್ದಾರೆ? ಟ್ರೈನ್ ಅಲ್ಲಿ ಮಾಂಸ ಅಂತ ಬಂದಿದ್ಯಾ?
ಸೀಲ್ ಕೂಡ ಇಲ್ಲ, ಎಲ್ಲೇ
ಫುಡ್ F S S I ಇಲ್ಲ. ಹಿಂಗ್ ಈ ತರ ಮಾಂಸನ ಜನಕ್ಕೆ ತಿನ್ಸರೆ ಇಷ್ಟೊಂದು ಟನ್ ಬರುತ್ತೆ ಸರ್ ಪ್ರತಿನಿತ್ಯ ಸರ್. ಎಂಟು ಟನ್ನು ಬೆಂಗಳೂರಿಗೆ, ಆರು ಟನ್ನು ಮಂಡ್ಯಕ್ಕೆ, ಪ್ರತಿ ಜಿಲ್ಲೆಗೆ ಬರುತ್ತೆ. ಇಲ್ಲಿಂದ ರೆಸಲ್ ಮಾರ್ಕೆಟ್ ಹೋಗಿ ವೆನಿಗರ್ ಹಾಕಿ ಮಾರಿ ವೈಟ್ ಮಾಡ್ಬಿಟ್ಟು ಮಾರ್ತಾರೆ. ಫ್ರೆಶ್ ಮಟನ್ ಅಂತಾರೆ. ಜೈಪುರಿಂದ ಮಟನ್ ಬರುತ್ತೆ. ಇದನ್ನ ತಿಂದ್ರೆ ಜನ ಬದುಕ್ತಾರ? ರಜಾ ಬಂತು ಅಂದ್ರೆ ಕರ್ಕೊಂಡು ಹೋಗ್ತೀವಿ ನಾವು ರೆಸ್ಟೋರೆಂಟ್ಗೆ ಅಂತ. ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಈ ತರ ಮಟನ್ ವೆನಿಗರ್ ಹಾಕಿ ತೊಳೆದು ಕೊಟ್ರೆ ಬದುಕ್ತಾರ ಅವ್ರು? ತಿನ್ನಕ್ಕಾಗುತ್ತಾ?
ಇದೇನ್ ಕಾಲ್ ಅಷ್ಟಣ್ಣ ಇದೆ?
ಯಾರ್ಯಾರು ಒಬ್ರು ಮ್ಯಾಕೆತ್ಕೊಳ್ಳಿ ಮಟನ್.
ಎತ್ತ ಎತ್ತ.
ಎತ್ತಿ ಮೇಲೆ. ಇದು ಇದು ಕುರಿ ಮಟನ್, ಎತ್ರಿ ಮೇಲೆ. ಇದು ಬೀಜ ನೋಡ್ರಿ ಅದು. ಅಲ್ಲ, ಅದು ಕುರಿನೇ ಇರ್ಲಿ ಏನೇ ಇರ್ಲಿ, ಹಿಂಗ ತರದು ಮಟನ್. ಇದು ಇದು ಫುಡ್ ಅಂಡ್ ಸೇಫ್ಟಿ ಅವ್ರು ಬರ್ತಾರ. ಇಲ್ಲಿ ನೋಡ್ರಿ, ಇಲ್ಲಿ ಜೂಮ್ ಮಾಡ್ರಿ, ಇಲ್ಲಿಗೆ ಜೂಮ್ ಮಾಡಿ ಅದನ್ನ ಅಲ್ಲಿಗೆ.
ಏ ಬ್ರದರ್, ಹಿಂದೆ ತಳ್ಬೇಡ್ರಿ, ಹೋಗ್ರಿ.
ಹಿಂದೆ ಯಾರು ತಳ್ಬೇಡ್ರಿ. ಇಲ್ಲಿ ನೋಡ್ರಿ ಇಲ್ಲಿ, ಇದೇನ್ರಿ ಇದು? ಇದು ವ್ಯವಸ್ಥೆ ಇದು.
ನೋಡ್ರಿ, ಹೆಂಗಂಗೆ ಬಿದ್ದದೆ, ಇದಾವೆ. ಹುಳ ಆಗೋದೇನೋ ಸ್ಮೆಲ್ ಬರ್ತಾ ಇದೆ. ಸ್ಮೆಲ್ ಬರ್ತಾ ಇದ್ರೆ ಇಲ್ಲಿಗೆ ಇನ್ನು ಇಲ್ಲಿಗೆ ಇಷ್ಟು ಸ್ಮೆಲ್ ಬಂದಿದೆ ಅಂದ್ರೆ ಇನ್ನು ಇದನ್ನ ಅವರು ಗೋಡನ್ ತಗೊಂಡೋಗಿ ಮಾಡಿ.
ಸ್ವಲ್ಪ
ಈ ತರ ಮಾಂಸ ಕೊಟ್ರೆ ತಿನ್ನೋದ್ ಹೆಂಗೆ ಜನ?
ಈಗ ಆ ಬಾಲ ಎತ್ರಿ, ಆ ಬಾಲ ಎತ್ರಿ ಗೊತ್ತಾಗುತ್ತೆ. ಆ ಬಾಲ ಎತ್ರಿ,
ಬಿಡಿ, ಅವ್ರು ತೋರಿಸ್ತಾರೆ ಬಿಡಿ, ಅವ್ರು ತೋರಿಸ್ತಾರೆ ಬಿಡಿ, ಬಿಡಿ ಅವ್ರು ತೋರಿಸ್ತಾರೆ.
ಆ ಕಡೆದು ಹಂಗೆ ಬರುತ್ತೆ.
ಆ ಕಡೆದು ಹಂಗೆ ಬರ್ತದೆ.
ಚೆಕ್ ಮಾಡಿಸ್ಕೊಳ್ಳಿ.
ನಾಯಿದು ಹಂಗೆ ಬರುತ್ತೆ.
ಒಂದ್ ನಿಮಿಷ, ಅದು
ಈಗ
ಮಾಡಿಸ್ಕೋಣ.
ಕ್ಲೋಸ್
ಅದು
ಇಷ್ಟು ಓಪನ್ ಆಗಿ
ಮಾಡಿ
ನಾಯಿದ್ ಬಂದ್ರೆ ಅದ್ನ ಅಣ್ಣ, ನಿಮ್ ನಾಯಿದಿದ್ರೆ ನಿಮ್ಗೆ ಏನ್ ಹೇಳ್ತೀರ
ಮಾತಾಡ್ತಾ ಇದೀವಿ ಅಂದ್ರೆ
ಅಣ್ಣ. ಇದು ನಾಯಿದು ಮಾತ್ರ ಪ್ರಶ್ನೆ ಅಲ್ಲ, ಇದು
ಅದು ಹೇಳ್ತಾರಲ್ಲ ಇವ್ರು ನಾಯಿ ಅಂತ.
ಈ ತರ ಫುಡ್
ನಾಯಿ ಪ್ರಶ್ನೆ ಅಲ್ಲ, ಹಿಂಗ ತರೋದು ಕುರಿ ಮಾಂಸನ.
ಯಾರು ತಿನ್ಬೇಕು, ಜನಗಳಿಗೆ ಏನ್ ಮಾಡ್ಬೇಕು ಅಂತಂದ್ರೆ ಪಬ್ಲಿಕ್.
ಕ್ಲೋಸ್ ಮಾಡಿ ಅದು, ಕ್ಲೋಸ್ ಮಾಡಿ ಅದು. ಅಂದ್ರೆ ನಮಗೆ ಅವರು ಪಾಪ ಸುಮಾರು ಒಂದು ಆರು ಐದಾರು ಜನ ಬಂದು ಮುಸ್ಲಿಂ ವ್ಯಾಪಾರಿಗಳು ಅಲ್ಲಿ ಯಾರು ಅವರು ರೆಸಲ್ ಮಾರ್ಕೆಟ್ ಇಂದ ಈ ಮಾಂಸವನ್ನ ಖರೀದಿ ಮಾಡ್ತಿದ್ದಾರೆ. ಅವ್ರು ನಮ್ಗೆ ಹೇಳಿದ್ರು, ಇದು ಯಾಕೋ ನಮಗೆ ಮಾಂಸ ಸಂಪೂರ್ಣವಾಗಿ ಕೆಟ್ಟದ್ದು ಬರ್ತಾ ಇದೆ. ಇವ್ರು ಹೇಳ್ತಾರೆ ಇಲ್ಲೇ ಕುಯ್ತೀವಿ, ಕೆ ಆರ್ ಪುರಂ ಅಲ್ಲಿ ಕುಯ್ತೀವಿ ಅಥವಾ ನಾವೆಲ್ಲ ಮಲತಳ್ಳಿಲಿ ಕುಯ್ತೀವಿ ಅಂತ ಹೇಳ್ತಾರೆ. ಈ ಮಾಂಸ ಯಾವುದೇ ಕಾರಣಕ್ಕೂ ಫ್ರೆಶ್ ಫ್ರೆಶ್ ಆಗಿ ಬರ್ತಾ ಇರೋದಲ್ಲ, ಇದು ಇಲ್ಲಿ ಕುಯ್ತಾ ಇರೋದಲ್ಲ, ಎಲ್ಲಿಂದ ನಾವು ತರಿಸ್ತಾ ಇರೋ ಮಾಂಸ. ಸುಳ್ಳು ಹೇಳ್ತಿದ್ದಾರೆ. ನಿತ್ಯ ಶನಿವಾರ ಭಾನುವಾರ ಏನು ನಮಗೆ ಮಾಂಸ ಬರ್ತಾ ಇದೆ ಸುಳ್ಳು ಹೇಳ್ತಿದ್ದಾರೆ. ಮತ್ತೆ ನಾವು ಕೆಲವೊಂದು ವಿಡಿಯೋಗಳನ್ನ ಕೂಡ ತೋರಿಸಿದ್ರು ನಮ್ಗೆ, ಆ ಮಾಂಸಗಳು ಎಲ್ಲಿ ಪ್ಯಾಕಿಂಗ್ ಆಗ್ತಾ ಇದೆ, ಹೇಗ್ ಬರ್ತಾ ಇದೆ ಅಂತ ಅವರೆಲ್ಲ ತೋರಿಸಿದಾಗ ಅದರಲ್ಲಿ ಬಹಳ ಅನುಮಾನ ಇದೆ. ನಾನು ಅದನ್ನ ನೋಡಿದ್ದೀನಿ. ಮತ್ತೆ ನನ್ನ ಬಹಳ ದೊಡ್ಡ ಪ್ರಶ್ನೆ, ಕರ್ನಾಟಕಕ್ಕೆ ಎಲ್ಲಿದೋ ಜೈಪುರ, ಅಲ್ಲೆಲ್ಲೋ ಸಿಕ್ಕಿಂ ಸಿಕ್ಕ ಅಂತ ಹೇಳಿ, ಸಿಕ್ಕರ್ ಅಂತ ಹೇಳಿ ರಾಜಸ್ಥಾನದ ಸಿಕ್ಕರಿಂದ ಮಾಂಸ ಕರ್ನಾಟಕಕ್ಕೆ ಬರ್ಬೇಕಾ? ಇಲ್ಲಿ ಕನ್ನಡದಲ್ಲಿ ರೈತರಿಲ್ವಾ? ಕರ್ನಾಟಕದಲ್ಲಿ ಮಾಂಸ ಇಲ್ವಾ? ನಾವು ಕೇಳ್ತಾ ಇರೋದು ಒಂದ್ಸಲ ಚೆಕ್ ಮಾಡ್ಬಿಡಿ, ನಮ್ ಕಣ್ ಮುಂದೆ ತೋರಿಸ್ಬಿಡಿ. ಈಗ ಅದು ಕ್ವಾಲಿಟಿ ಮತ್ತೆ ಇದು ಫುಡ್ ಅವ್ರು ಬರ್ಲೇಬೇಕು ಇಲ್ಲಿಗೆ. ನಮಗೆ ಫುಡ್ ಇನ್ಸ್ಪೆಕ್ಟರ್ ಸ್ಪಾಟಿಗೆ ಬಂದು ಅದನ್ನ ಒಂದ್ಸಲ ಯಾವ್ದೋ ಇಲ್ಲಿಂದ ತಗೊಂಡೋಗಿ ಅವನಿಗೆ ಗೊತ್ತಿರೋದನ್ನ ಕೊಡೋದಲ್ಲ. ಇದರಿಂದ ಬಹಳ ದೊಡ್ಡ ದೊಡ್ಡವರು ಇದ್ದಾರೆ, ಸರ್ಕಾರದ ಬಹಳ ದೊಡ್ಡ ದೊಡ್ಡ ಮಂತ್ರಿಗಳು ಇದ್ರಲ್ಲಿ ಇನ್ವಾಲ್ವ್ ಇದ್ದಾರೆ ಅಂತ ಗೊತ್ತಾಯ್ತು. ಯಾಕೆ ಅಂತ ಅಂದ್ರೆ ಪಾಪ ಅವ್ರು ನನಗೆ ತೋರಿಸಿದ್ರು ನೋಡಿ, ಫುಡ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಮಾಡಿದ್ದಾರೆ, ಅವರು ಕೇರ್ ಮಾಡ್ತಾ ಇಲ್ಲ. ಬಿಬಿಎಂಪಿ ಕಂಪ್ಲೇಂಟ್ ಮಾಡಿದ್ದಾರೆ, ಕೇರ್ ಮಾಡ್ತಾ ಇಲ್ಲ. ಆರೋಗ್ಯ ಇಲಾಖೆ ದಿನೇಶ್ ಗುಂಡೂರಾವ್ ಅವರಿಗೆ ಲೆಟರ್ ಕೊಟ್ಟಿದ್ದಾರೆ, ಕೇರ್ ಮಾಡ್ತಾ ಇಲ್ಲ. ಈಗಿರುವಾಗ ಅವ್ರಿಗೆ ಫೈನಲಿ ನಮ್ಮ ಹತ್ರ ಬಂದು ಹೇಳಿದ್ರು, ಬ್ರದರ್ ಹಿಂಗ್ ಹಿಂಗಿದೆ ನೋಡಿ, ಹಿಂಗಿದೆ, ದಯವಿಟ್ಟು ನೀವಾರು ಅದನ್ನ ನೋಡಿ, ಯಾವ ಮಾಂಸ ತಿಂತಾ ಇದೀವಿ. ಪ್ರತಿಯೊಬ್ಬನೂ ಕೂಡ ಭಾನುವಾರ ಶನಿವಾರ ಭಾನುವಾರ ರಜಾ ಬಂತು ಅಂದ್ರೆ ಬೆಂಗಳೂರಿನಲ್ಲಿ ಅದು ಎಷ್ಟು ಮಾಂಸ ತಿಂತಾರೆ ಅಂಗಡಿಗಳಿಗೆ ಹೋಗಿ ಅಂದ್ರೆ ಆ ಮಾಂಸ ಯಾವುದು ಎಲ್ಲಿಂದ ಬರ್ತಾ ಇದೆ, ವಿನಿಗರ್ ಹಾಕಿ ತೊಳೆದು ಯಾವತ್ತೋ ಆ ಐದು ದಿನ ಆರು ದಿನ ಹಿಂದೆ ಕಟ್ ಮಾಡಿದ ಕುರಿನ ತಗೊಬಂದು ನಮಗೆ ಇವತ್ತು ಫ್ರೆಶ್ ಅಂತ ಕೊಡ್ತಾರೆ ಅಂದ್ರಲ್ಲ. ನಮ್ಮ ಅನುಮಾನ ಇರೋದು ಇದನ್ನ ಚೆಕ್ ಮಾಡಿ ನಮ್ ಕಣ್ ಮುಂದೆ ಅಂತ, ಬೇರೆ ಇನ್ನೇನು ಕೇಳ್ತಿಲ್ಲ. ದಯವಿಟ್ಟು ಇಲ್ಲಿಗೆ ಫುಡ್ ಅಂಡ್ ಸೇಫ್ಟಿ ಇನ್ಸ್ಪೆಕ್ಟರ್ ಬರಬೇಕು, ಅದನ್ನ ನಮ್ ಕಣ್ ಮುಂದೆ ಓಪನ್ ಮಾಡಿ ತೋರಿಸ್ಬೇಕು. ಇದು ಆಹಾರ, ತಿನ್ನುವ ಆಹಾರ ಮತ್ತು ಇದು ಬಹಳ ದೊಡ್ಡ ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಹಾಗಾಗಿ ನಮ್ಮ ಒತ್ತಾಯ ಏನು ಅಂದ್ರೆ ನಾವು ಅದು ಓಪನ್ ಮಾಡಿ ಚೆಕ್ ಮಾಡಿ ಅಂತ ಕೇಳ್ತಾ ಇದೀವಿ. ನಮ್ ಕಣ್ ಮುಂದೆ ಅದು ಕ್ವಾಲಿಟಿ ಚೆಕ್ ಆಗ್ಲೇಬೇಕು. ಮತ್ತೆ ನೋಡಿ, ಅರವತ್ ಎಪ್ಪತ್ತು ಅವರ್ ಅದು ಬಂದಿದೆ ಅಂದ್ರೆ ಡೀಪ್ ಫ್ರಿಜ್ ಅಲ್ಲಿ ಇಡಬೇಕು ಒಂದ್ ಮಾಂಸ, ಅದ್ರ ಕ್ವಾಲಿಟಿ ಉಳಿಬೇಕು ಅಂದ್ರೆ ಡೀಪ್ ಫ್ರಿಜ್ ಅಲ್ಲಿ ಇಡಬೇಕು. ಇವತ್ತು ಇದಕ್ಕೆ ಡೀಪ್ ಫ್ರಿಜ್ ಇದೆಯಾ? ಇಲ್ಲ. ಯಾವುದೇ ತರ ಅದಕ್ಕೆ ಬೇಕಾದ ತಾಪಮಾನ, ಉಷ್ಣತೆ ಯಾವುದನ್ನು ಕೂಡ ಕೊಡದೆ ಅರವತ್ತು ಅವರ್ ಎಪ್ಪತ್ತು ಅವರ್ ಇದನ್ನ ಸ್ಟಾಕ್ ಮಾಡ್ಕ ತಗೊಬಂದು ಇಲ್ಲೆಲ್ಲೋ ಬೀದಿಲಿ ರೋಡ್ ಮೇಲೆ ಹಾಕೊಂಡು, ಇಲ್ಲಿಂದ ತಗೊಂಡೋಗಿ ರೆಸಲ್ ಮಾರ್ಕೆಟ್ ಅಲ್ಲಿ ಹಾಕೊಂಡು, ಅಲ್ಲಿಂದ ಇವತ್ತು ನೈಟ್ ಅದು ರೆಡಿ ಆಗಿ ನಾಳೆ ಬೆಳಿಗ್ಗೆ ಹೋಲ್ಸೇಲ್ ಆಗಿ ಸೇಲ್ ಆಗುತ್ತೆ ಅನ್ನೋದಾದ್ರೆ ಇದ ಕರ್ನಾಟಕದ ಪರಿಸ್ಥಿತಿ. ಕರ್ನಾಟಕದ ಜನ ತಿಂತಾ ಇರೋ ಮಾಂಸ ಇದ, ಇದ ಆಹಾರ ಪದ್ಧತಿ ಇದ. ನಾನು ಆರೋಗ್ಯ ಇಲಾಖೆ ಮತ್ತು ಮಿನಿಸ್ಟರ್ಗಳಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ಈ ಕೂಡಲೇ ಇದನ್ನ ಚೆಕ್ ಮಾಡಿ.
ಇದ್ರ ಸತ್ಯಾಸತ್ಯತೆಯನ್ನ ನಮಗೆ ತಿಳಿಸಿ. ಅಲ್ಲಿವರೆಗೂ ನಾವು ಇದಕ್ಕೆ ವಿನಂತಿ ಮಾಡ್ಕೊಳ್ತಾ ಇದೀವಿ ಪೊಲೀಸ್ನವರಿಗೆ. ಅವರು ಪಾಪ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಇದನ್ನ ಕ್ವಾಲಿಟಿ ಅಂಡ್ ಫುಡ್ ಎರಡೂ ಕೂಡ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡ್ಲೇಬೇಕು. ಇದನ್ನ ಇದನ್ನ ಚೆಕ್ ಮಾಡಿ ನಮಗೆ ಹೇಳ್ಬೇಕು.
ಚೆಕ್ ಮಾಡ್ತೀರಾ? ಚೆಕ್ ಮಾಡ್ತೀರಾ?
ಚೆಕ್ ಮಾಡಬೇಕಾದ್ರೆ ಒಂದು ಲೆಟರ್ ಕೊಡ್ಬೇಕು. ಲೆಟರ್ ಕೊಟ್ಟರೆ ಮಾಡ್ತೀವಿ ಸರ್ ನಾವು ಲೀಗಲ್ ಆಗಿ.
ಯಾವ ಡಿಪಾರ್ಟ್ಮೆಂಟ್?
Food sir.
Food ಅಂದ್ರೆ ಏನು?
ಸರ್, ಲೆಟರ್ ನಾವು ಪಬ್ಲಿಕ್ ಕೊಡ್ಬೇಕಾ, ಯಾರು ಕೊಡ್ಬೇಕು? ಡಿಪಾರ್ಟ್ಮೆಂಟ್ ಕೊಡ್ಬೇಕಂತ ಇದೆ ಸರ್. ಪಬ್ಲಿಕ್ ಕೊಟ್ರೆ ಮಾಡಲ್ವಾ ನೀವು? ಪಬ್ಲಿಕ್ ಕೊಟ್ರೆ ಮಾಡೋದಿಲ್ವಾ?
ಸರ್, ನಮ್ಮ ಮೇಲಿನ ಅಧಿಕಾರಿಗಳೇನಿರುತ್ತೆ.
ಅಂದ್ರೆ ನಾವು ಕೇಳ್ತಾ ಇರೋದು ಇಲ್ಲೇ ನಿಮಗೆ ಕಾಣಿಸ್ತಿದೆ ಮಾಂಸ.
ಸೀಸ್ ಸರ್, ಸೀಸ್ ಮಾಡಿರ್ತಾರಲ್ಲ ಸರ್, ಸೀಸ್ ಮಾಡಿರ್ತಾರೆ.
ಸೀಸ್ ಯಾರು ಮಾಡಿಲ್ಲ. ಇದು ಲೋಕಲ್ ಲೀಗಲ್ ಹಾಕೊಂಡಿದ್ದಾರೆ. ಇದು ಇಲ್ಲಿಂದ ಎಲ್ಲೋ ಟ್ರೈನಲ್ಲಿ ಬರ್ತಿದೆ ಸರ್. ಅದು ಏನ್ ತಂದಿದ್ರೆ ಏನೋ ಗೊತ್ತಿಲ್ಲ. ಇಲ್ಲಿ ತಗೊಬಂದು ಹಾಕೊಂಡಿದ್ದಾರೆ ಇವ್ರು. ಅಕಸ್ಮಾತ್ ಟ್ರೈನ್ ಒಳಗಡೆನೆ ಪ್ಯಾಕ್ ಮಾಡ್ಬಿಟ್ಟು ಗಾಡಿ ಪಾರ್ಸಲ್ ಮಾಡಿದ್ರೆ ಇದು ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಆಚೆಗೆ ತಂದು ಹಾಕೊಂಡಿರೋದಕ್ಕೆ ಯಾರೋ ಒಬ್ಬ ತೆಗೆದು ನೋಡಿ ಅದು ಏನು ಅಂತ, ಅವ್ನ್ ಕಳ್ಳನೋ ಸುಳ್ಳನೋ ಯಾರೋ ಓಪನ್ ಮಾಡಿದ ಮಾಂಸ ನೋಡಿ ನೀವು ಒಂದ್ಸಲ. ಈಗ ಅದು ತಿನ್ಲಿಕ್ಕೆ ಹೋಗ್ತದೆ. ಇಲ್ಲಿಗೆ ಮಾಂಸ ಬರಬೇಕು ಅಂತ ಅಂದ್ರೆ B B M P permission ಇರಬೇಕು. ಇಷ್ಟು ದೊಡ್ಡ ಮಟ್ಟದಲ್ಲಿ ಟನ್ ಟನ್ ಗಟ್ಟಲೆ ಮಾಂಸ ಬರಬೇಕು ಅಂದ್ರೆ ಯಾವ ಸ್ಲಾಟರ್, ನೀವು ಒಂದು ಸ್ಲಾಟರ್ ಹೌಸ್ ಪರ್ಮಿಷನ್ ಕೊಡಬೇಕು ಅಂದ್ರೂ ಅದಕ್ಕೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ. ಇಷ್ಟು ಐಟಮ್ ಆಲ್ರೆಡಿ ಸ್ಲಾಟರ್ ಆಗಿ ಕರ್ನಾಟಕಕ್ಕೆ ಬರ್ತಾ ಇರೋದ್ರಿಂದ, ಕರ್ನಾಟಕದ ರೈಲ್ವೆ ಸ್ಟೇಷನ್ ಅಲ್ಲಿ ಬಂದಿದ್ರಿಂದ ಇದರ ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಮಾಡೋದು ಯಾರು?
ಫುಡ್ಡವರೇ ಮಾಡ್ಬೇಕು ಸರ್ ಅದು.
ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ, ನಾವು ಹೇಳ್ತಿದೀವಿ ಸಾರ್ವಜನಿಕರು, ದಯವಿಟ್ಟು ಅದನ್ನ ತಗೊಂಡ್ ಮಾಡಿ ಅಷ್ಟೇ. ತಗೊಳ್ಳಿ ತಗೊಳ್ಳಿ, ನೀವು ತಗೊಳ್ಳಿ, ನಡೀರಿ, ತಗೊಳ್ಳಿ, ನಡೀರಿ.
ಅದು ಒಂದೇ ಅಲ್ಲ, ಎಲ್ಲ ಆಗ್ಬೇಕು ರೀ.
ಇಲ್ಲಿ ನೋಡಿ, ದಯವಿಟ್ಟು ಅಡ್ಡ ಬರಬೇಡಿ, ದಯವಿಟ್ಟು ನೀವು ಅಡ್ಡ ಬರಬೇಡಿ.
ಸ್ವಲ್ಪ ಸ್ವಲ್ಪ ಜಾಬಿಡಿ, ದಯಮಾಡಿ ಸ್ವಲ್ಪ ಜಾಬಿಡಿ.
ಯಾಕೆ ಅಡ್ಡ ಬರ್ತಾ ಇದ್ರ? ಫುಡ್ ಇನ್ಸ್ಪೆಕ್ಟರ್ ಅಡ್ಡ ಸರ್ ನೋಡಿ sir, police inspector sir, sir inspector sir ನೋಡಿ ಇಲ್ಲಿ ಇವರು ಫುಡ್ ಇನ್ಸ್ಪೆಕ್ಟರ್ ನೋಡ್ತೀನಿ ಅಂದ್ರೆ ಇವ್ರು ಅಡ್ಡ ಬರ್ತಿದ್ದಾರೆ, ತಪ್ಪಲ್ವಾ ಇದು ಸರ್? ಇವ್ರು ಇವ್ರು ಬರ್ತೀನಿ, ನೀವು ನೀವು ನೋಡಿ ಬನ್ನಿ ಸರ್ ಇಲ್ಲಿ. ನೀವ್ ಯಾಕೆ ಅಡ್ಡ ಬರ್ತಿದ್ರ?
ಅಧಿಕಾರ ಇಲ್ವೇನ್ರಿ?
ಆ ಅಧಿಕಾರ ನೀವು ಕೇಳ್ಬೇಡಿ
ಚೆಕ್ ಮಾಡ್ಬೋದಾ?
ಸರ್, ನೀವು ಕೇಳ್ಬೇಡಿ, ದಯವಿಟ್ಟು ಸೈಡಿಗೆ ಬನ್ನಿ ಸರ್.
ನೋಡ್ತಾ ಇದೀವಿ.
ಸರ್ ನೋಡಿ, ಇದು ಬೇಡ ಅಬ್ದುಲ್ ರಜಾಕ್ ಸರ್ ನೋಡಿ ಸರ್, ನಾವು ಯಾವ್ದೋ ಇನ್ನೊಂದು ಪ್ಯಾಕೆಟ್ ತಗೊಂಡು ಓಪನ್ ಮಾಡ್ಬೇಕಾಗುತ್ತಾ?
ಅಲ್ಲ ಸರ್, ಫುಡ್ ಇನ್ಸ್ಪೆಕ್ಟರ್ಗೆ ಅಧಿಕಾರ ಇದೆಯಾ ಕೇಳ್ತಾ ಇದಾರೆ.
ಅಬ್ದುಲ್ ರಜಾಕ್ ಟ್ರಿಗರ್ ಮಾಡ್ತಿದ್ದೀರಿ, ಅಬ್ದುಲ್ ರಜಾಕ್ ಟ್ರಿಗರ್ ಮಾಡ್ತಾ ಇದ್ರಿ ನೀವು. ಏನ್ರಿ ಪ್ರಾಬ್ಲಮ್ ಏನ್ರಿ? ಓಪನ್ ಮಾಡಕ್ ಕೇಳ್ರಿ, ಓ ಎಲ್ರು ಕೇಳ್ರಿ, ಓಪನ್ ಮಾಡ್ಬೇಕಾ ಬೇಡವಾ?
ಓಪನ್ ಮಾಡ್ದವ್ರು
ಓಪನ್
ಓಪನ್
ಓಪನ್ ಇದೆ ನೋಡಿ ಸರ್, ಸರ್ ನೋಡಿ, ನೋಡ್ತೀನಿ ಅಂದ್ರೆ ಇವ್ರು ನೋಡಕ್ ಬಿಡ್ತಿಲ್ಲ, ನೋಡ್ತೀನಿ ಅಂದ್ರೆ ನೋಡಕ್ ಬಿಡ್ತಿಲ್ಲ.
ನೋಡ್ಬೇಕು ಸರ್ ನಾವು.
ದಯವಿಟ್ಟು ಇವ್ರನ್ನ ಸೈಡಿಗೆ ಕರ್ಕೊಳ್ಳಿ ಸರ್.
ಅದೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಈಗ.
ನಾವಿದೀವಿ, ನಾವೆಲ್ಲ ಕಂಪ್ಲೇಂಟ್ ಕೊಡ್ತೀವಿ.
ಹಾಂ, ಅದೇ ಅದೇ ಅದೇ. ಓಕೆ ಸರ್. ಕಿರಣ್ ಬಂದವ್ರು, ಕಿರಣ್ ಬಂದವ್ರು ಸರ್. ಹಾಂ ಸರ್, ಅವ್ರಿಗೆ ಸ್ವಲ್ಪ ಲೇಬರ್ನ ಕಳ್ಸ್ಕೊಡ್ತೀರಾ ಸರ್?
ಇಷ್ಟಿಷ್ಟು ದುಡ್ಡು ಕೊಟ್ಟಿರ್ತಾರಲ್ಲ, ಕಂತೆ ಕಂತೆ ಕಣ್ಣಲ್ಲೇ ಮಾತಾಡಿ ಮುಗಿಸ್ಕೊಂತಾರೆ, ಏನ್ ಚೆಕ್ ಮಾಡಕ್ ಆಗುತ್ತಾ ಅಂತ.
ಇಲ್ಲ ತೆಗಿಯೋಕೆ ಅವರು. ಅಲ್ಲ, ಸಾಹೇಬ್ರಿಗೆ ಒಂದು ಮಾತು ಕಮಿಷನ್ ಮಾತಾಡ್ಬಿಟ್ಟು ಸ್ವಲ್ಪ ಕಳ್ಸೋಕೊಟ್ಬಿಟ್ಟು ಅವ್ರಿಗೆ ತೆಗಿತಾರಲ್ಲ ಸರ್.
ಏ, ಅವ್ರು ಮಾತಾಡ್ತಾರೆ ಇರಪ್ಪ.
ಒಂದು ನಿಮಿಷ ಸರ್, ಸರ್ ಸರ್
ಏ ಏ ನೋಡಪ್ಪ, ಅದಕ್ಕೊಂದು ಪ್ರೊಸೀಜರ್ ಇದೆ, ಆಯ್ತಾ?
ಸರ್ ಹೋಗ್ಲಿ ಸರ್, ಇವ್ರು ಚೆಕ್ ಮಾಡ್ತೀವಿ ಅಂದಾಗ ಇವರು ನಿಮಗೆ ಅಧಿಕಾರ ಇದೆಯಾ ಅಂತ ಕೇಳ್ತಾರಲ್ಲ.
ಅವ್ರನ್ನ ಕಳ್ಸ್ಬಿಡೋಣ ಸ್ವಲ್ಪ. ಸಾಹೇಬ್ರು ಮಾತಾಡಿ ಸರ್, ಕಮಿಷನ್ ಮಾತಾಡಿ ಸರ್.
ನಾನ್ ಮಾತಾಡ್ತಿದ್ದೀವಿಲ್ಲ, ಇರಿ.
ಓಕೆ
ಕೊಡ್ಬೋದಲ್ವಾ?
ಲೀಗಲ್ ಆದ್ರೆ ಯಾಕೆ ಸರ್ ಅಡ್ಡ ನಿಲ್ಬೇಕು ಅವರು?
ಸರ್, ಅದ್ ನೋಡಿ ಸರ್, ಅದು ಆಲ್ರೆಡಿ ಓಪನ್. ನೀವು ಏನು ಓಪನ್ ಮಾಡ್ಬೇಕಾಗಿಲ್ಲ.
ಸರ್, ನೀವು ಫುಡ್ ಅವರಾ?
ಪೊಲೀಸ್
ಅಲ್ಲ, ನೀವು ಏನಿದೆ ಅದನ್ನ ನಿಮ್ದು ಲೀಗಲ್, ಒಂದ್ ನಿಮಿಷ ಇರ್ರಿ ಸರ್, ನಿಮ್ದು ಒಂದ್ ನಿಮಿಷ ಇರ್ರಿ. ನೀವೊಂದು ನಿಮ್ ಲೀಗಲ್ ಪ್ರೊಸೀಜರ್ ಏನಿದೆ, ಸೀಸ್ ಮಾಡ್ಬೋದಾ, ಮತ್ತೆ ಏನು ವಿಟ್ನೆಸ್ ಹಾಕೊಂಡು ಫುಡ್ ಡಿಪಾರ್ಟ್ಮೆಂಟ್ ಏನ್ ಕಳ್ಸ್ಕೊಡ್ಬೇಕು, ಲೀಗಲ್ ಇದೆ. ನೀವು ಹೈಯರ್ ಆಫೀಸರ್ ಜೊತೆ ಮಾತಾಡ್ಬಿಟ್ಟು ಅದೇನ್ ಕನ್ಕ್ಲೂಡ್ ಇದೆ ಕೊಡಿ.
ಏಯ್, ಈ ಕಡೆ ಬಾ.
ತಮ್ಮ ಹೆಸರು ಸರ್? ಸರ್ ಹೇಳಿ ಸರ್. ಅದೇ ಅದೇ ಪೊಲೀಸರು ಇದ್ದಾರೆ, ಅವರು ಇದು ಸೀದು ತೆಗೆದು ನೋಡಿ ಅಂತ ಹೇಳ್ತಾವ್ರೆ, ನೋಡಿ ಅಂತ ಹೇಳ್ತಾವ್ರೆ, ನೋಡಿ ನೋಡಿ ಅಂತ ಹೇಳ್ತಾವ್ರೆ.
ಇದು ಇವ್ ಎಷ್ಟು ಸರ್ಕಾರದ ಶಕ್ತಿ ಎಷ್ಟಿರುತ್ತೆ ನೋಡಿ. ಒಬ್ರು ಫುಡ್ ಇನ್ಸ್ಪೆಕ್ಟರ್ ಬಂದು ನೋಡಕ್ ಹೋದ್ರೆ ಅಡ್ಡ ಬಂದ್ ನಿಂತ್ಕೊಂತಾರೆ ಅಂತ ಅಂದ್ರೆ.
ಏ ನಾವ್ ಹೇಳ್ತಾರಪ್ಪ, ನಿಮ್ದು ಏನ್ ಪ್ರೊಸೀಜರ್ ಮಾಡ್ರಿ.
ಇನ್ಸ್ಪೆಕ್ಟರ್ ಅಲ್ಲಪ್ಪ, ಫುಡ್ ಇನ್ಸ್ಪೆಕ್ಟರ್ ಯಾರು ಅಂತ.
ಬಂದ್ ನೋಡಿ ಅಣ್ಣ, ಅವ್ರು ನೋಡ್ತಾರೆ ಬಿಡಿ, ನೀವ್ ಯಾಕೆ ಟೆನ್ಷನ್ ತಗೊಂತೀರಿ?
ಏ ನೀವೆಲ್ಲ ಬರ್ರಿ
ಮಾಲ್ ಇವ್ರದ್ದೇ ಅನ್ನೋಕೆ ನಿಮ್ಮ ಹತ್ರ ಏನಿದೆ ಸರ್ ದಾಖಲೆ? ಮಾಲ್ ಮಾಲ್ ಇವ್ರದ್ದೇ ಅನ್ನೋಕೆ ದಾಖಲೆ ಏನಿದೆ?
ಸೈಡ್ ಬನ್ನಿ.
ಸೈಡಿ ಬನ್ನಿ, ನೀವು ನೋಡಿ ಸರ್, ದಯವಿಟ್ಟು ನೀವು ನೋಡಿ
ಈಗ ಏನ್ ಏನ್ ಸರ್ ಪ್ರೊಸೀಜರ್? ನೀವೇನ್ ನಿಮ್ designation ಏನ್ sir?
Sir, sir food safety officer, food safety officer.
ಆ food Safety officer. ನಿಮ್ಮ ಹೈಯರ್ ಆಫೀಸರ್ ಕೇಳಿ, ಈಗ ಒಂದು ಫುಡ್ ಇದೆಯಾ ಇಲ್ಲಿ, ಅದು ಅದು ಮಟನ್ ಅಂತ ಅವರು ಅವರ ರೆಸ್ಪಾನ್ಸಿಬಲ್ ಹೇಳ್ತಾ ಇದಾರೆ.
ಹೌದು ಸರ್, ಅದೇನೇ ಈಗ.
ಅದನ್ನ ಹೆಂಗೆ ನೀವು ಚೆಕ್ ಮಾಡ್ತೀರಾ? ಇಲ್ಲ ಅಂತಂದ್ರೆ ಫುಡ್ ಸೇಫ್ಟಿ ಇರ್ರಿ ಒಂದ್
ಒಂದ್ಸಲ ನೋಡಿ ಸರ್.
ಸರ್, ನೋಡಿ ಸರ್, ಸರ್ ನೋಡ್ರೆ ಗೊತ್ತಾಗಲ್ಲ.
ನಿಮಿಷ.
ಸರ್ ಒಂದ್ಸಲ ನೋಡಿ ಅದನ್ನ
ಸ್ಯಾಂಪಲ್ ತಗೊಳ್ಳೋದು ಹೇಗೆ?
ಅದೇ ಲ್ಯಾಬ್ ಫೋನ್ ಮಾಡ್ತೀವಿ, ಸಾಹೇಬ್ರ ಹತ್ರ ಮಾತಾಡ್ತಾ ಇದೀವಿ
ಸರ್, ದಯವಿಟ್ಟು
ಏ ಇರ್ರಿ,
ಸರ್.
ಸರ್. ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಪ್ಲೀಸ್ ಸರ್, ಒಂದ್ಸಲ ನಿಮ್ ಕಣ್ಣಿಂದ ನೋಡ್ಲೇಬೇಕು ಅದನ್ನ ಸರ್, ನೋಡ್ಬೇಕು ಸರ್, ನೋಡಿ ಅದು ಓಪನ್ ಇರೋದು ನೋಡಕ್ಕೆ
ಲ್ಯಾಬು ಒಂದ್ ನಿಮಿಷ ಇರ್ರಿ. ಏಯ್ ನೋಡ ನೋಡಕ್ ಹಂಗೆಲ್ಲ ಹೇಳಕ್ಕಾಗಲ್ಲ ರೀ. ನೋಡ್ಬೇಡ್ರಿ.
ಲ್ಯಾಬ್ ಅವ್ರು ಬರ್ತಾರೆ, ತಗೊಂಡ್ ಹೋಗ್ತಾರೆ.
ಹಾ
ಸರ್, ಅದನ್ನ ಒಂದ್ಸಲ ನೀವು ಫುಡ್ ಇನ್ಸ್ಪೆಕ್ಟರ್ ನೋಡ್ಲೇಬೇಕು. ನೋಡಿ, ನೋಡಕ್ಕೇನು ಸರ್, ಒಂದ್ಸಲ ನೋಡಿ, ಓಪನ್ ಇದೆ ಅದು, ದಯವಿಟ್ಟು ನೋಡಿ ನೋಡಿ ಎಲ್ರು ಪಬ್ಲಿಕ್ ಕೇಳ್ತಾರೆ ಸರ್. ಒಂದ್ಸಲ ನೋಡಿ, ಅದು ಓಪನ್ ಇದೆ, ಇಲ್ಲೇ ಓಪನ್ ಇದೆ, ನೋಡಕ್ಕೇನ್ ಸರ್? ಅವ್ರು ಯಾರೋ ಅಡ್ಡ ನಿಲ್ತಾರೆ ಅಂದ್ರೆ ನೀವೇನ್ ಸರ್?
ಓಪನ್ ಮಾಡಕ್ಕೆ ಸರ್ ಯಾಕೆ ಬೈ ಬೀಳ್ತಿದ್ರ?
ನೀವು ಓಪನ್ ಮಾಡ್ಬೇಡಿ, ನೀವು ಓಪನ್ ಮಾಡ್ಬೇಡಿ, ಆಲ್ರೆಡಿ ಓಪನ್ ಇದೆ.
ನಿಮ್ಮ ಹೆಸರೇನ್ ಸರ್? ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿ ಸರ್ ಜೋರಾಗಿ.
ಇರಿ ಇರಿ ಇರಿ.
ಮಟನ್ ಸ್ಲಾಟರ್ ಆದ್ಮೇಲೆ ಎಷ್ಟು ಗಂಟೆವರೆಗೂ ಮಾರ್ಬೇಕು ಅಂತ ಇರೋದು ಸರ್?
ಅಲ್ಲ, ಐವತ್ತೆರಡು ಅಲ್ಲ ಐವತ್ತೆರಡು ಗಂಟೆಯಿಂದ ಬಂದಿರೋದನ್ನ ಇಲ್ಲಿ ಬಂದು ಇಟ್ಕೊಂಡು ರೋಡಲ್ಲಿ ಬಿದ್ದಿದೆ, ಓಪನ್ ಮಾಡಕ್ ಆಗಲ್ಲ ಅಂದ್ರೆ ಲ್ಯಾಬ್
ಸರ್ ಅದಕ್ಕೆ ಸರ್ ಈಗ ಸರ್ ಈಗ ಒಂದೇ ಟೈಮ್ ಕೊಡಿ ಸರ್, ಲ್ಯಾಬ್ ಕಳಿಸ್ತಾ ಇದೀವಿ
ಸರಿ, ನೀವು ನೋಡಿ ಒಂದ್ಸಲ, ನೀವು ನೋಡಿ, ನಾವು
ಕಳ್ಸಿ
ನೀವು ನೋಡಕ್ಕೇನ್ ಸರ್ ಲೀಗಲ್?
ನೋಡ್ತೀವಿ, ನೀವು ನೋಡಿ, ನಾವು ನೋಡ್ಬೋದು. ಅದ್ ನೋಡಿ, ಅದು ಓಪನ್ ಇದೆಯಲ್ಲ, ದಯವಿಟ್ಟು ನೋಡಿ ಅದನ್ನ ಸರ್, ದಯವಿಟ್ಟು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನೀವು ನೋಡ್ಲಿ, ಅಲ್ಲಿಂದ ಅಲ್ಲಿಂದ ನೋಡ್ತೀನಿ ಅಂತ ಬಂದ್ರಿ ಅಲ್ವಾ, ನೋಡಿ ಅದನ್ನ ಒಂದ್ಸಲ.
ಲ್ಯಾಬ್ ಅವರೇ ಕರ್ಸ್ತೀನಿ ಅಂತ ಹೇಳ್ತಾರಲ್ಲ ಫುಡ್ ಡಿಪಾರ್ಟ್ಮೆಂಟ್. ಏನ್ ಹೇಳಿ, ಒಂದ್ ನಿಮಿಷ ಇರಿ, ಅದೇನ್ ಮಾತಾಡ್ತಾರೆ ಮಾತಾಡ್ಬಿಡ್ರಿ. ಒಂದ್ ನಿಮಿಷ ಹೇಳಿ, ಏನ್ ಹೇಳಿ, ಒಂದ್ ನಿಮಿಷ ಇರ್ರಿ.
ಆಮೇಲೆ ನೀವ್ ಏನಾರು ಹೇಳ್ಕೊಳ್ಳಿ, ಅದನ್ನೊಂದ್ಸಲ ನೋಡಿ, ಅದನ್ನೊಂದ್ಸಲ ನೋಡ್ಬಿಡಿ ಅಷ್ಟೇ ನಮ್ದು ಆಸೆ, ಒಂದ್ಸಲ ನೋಡ್ಬಿಡಿ.
ಪುನೀತ್ ಪುನೀತ್ ಒಂದ್ ನಿಮಿಷ ಇರಿ. ನಿಮ್ದು ಏನ್ ಡ್ಯೂಟಿ ಇದೆ ನೀವು ಲೀಗಲ್ ಆಗಿ ಮಾಡ್ರಿ, ಯಾರು ತೊಂದರೆ ಕೊಡಕ್ಕೆ ನಾನು ಬಿಡಲ್ಲ, ಅರ್ಥ ಆಯ್ತಾ?
ಹಾ ಹಾ
ನಿಮ್ ಡ್ಯೂಟೀಸ್ ಇದ್ರೆ ನಿಮ್ ಡ್ಯೂಟೀಸ್ ಇದ್ರೆ ನೀವು ಮಾಡಿ, ಆಯ್ತಾ? ನಾವು
ನೀವು ನೋಡಲ್ವಾ ಸರ್? ಈಗ ನೀವು ನೋಡಿದ್ರು ತಪ್ಪೇನ್ ಸರ್?
ಒಂದೇ ಒಂದು ಮಾಹಿತಿ, ಕ್ಯಾಮ್ರಾ ಇದೆ ಸರ್. ಕಿರಣ್ ಅವರೇ, ಒಂದೇ ಒಂದು ಮಾತು, ಸ್ಲಾಟರ್ ಆದ್ಮೇಲೆ ಎಷ್ಟು ಗಂಟೆವರೆಗೂ ಆ ಮಾಂಸ ಮಾರ್ಬೋದು ಸರ್ ಕಾನೂನು?
ಹೇಳಿ ಸರ್.
ನಿಮ್ಗೆ ಏನ್ ಗೊತ್ತಿಲ್ಲ ಹೇಳಿ ಸರ್ ಕಾನೂನಲ್ಲಿ.
ಸರ್ ಅದು ನಾವು ನಿಮಿಷ ಸರ್, ಲ್ಯಾಬ್ ಕಳ್ಸಿದ್ಮೇಲೆ ಏನು
ಲ್ಯಾಬ್ ಕಳ್ಸೋದು ರಿಪೋರ್ಟ್ ಬರುತ್ತೆ, ಅದ್ ಬಿಡಿ.
ಅಲ್ಲ ಸರ್, ಬೇಸಿಕ್ ಬೇಸಿಕ್ ಇನ್ಫಾರ್ಮೇಶನ್ ಹೇಳಿ ಸರ್, ಪಬ್ಲಿಕ್ ಗೊತ್ತಾಗಬೇಕಲ್ಲ.
ಕಾನೂನು ನೀವು ಅಧಿಕಾರದಲ್ಲಿ ಇದ್ದೀರಾ,
ಸರ್ ಈಗ ಓಪನ್ ಮಾಡಿ ಸರ್. ಸರ್ ಅಂದಿರಲ್ಲ ಸರ್ ಅಷ್ಟೊಂದು.
ತಾವು
ಸರ್ ಓಪನ್ ಮಾಡಿ ಅಷ್ಟೇ. ಇವ್ರು ಹೇಳ್ಕೊಡ್ತಾರೆ
ಒಂದ್ ನಿಮಿಷ ಒಂದ್ ನಿಮಿಷ, ಇವ್ರಿಗೆ ನಾನ್ ಕೊಡ್ತೀನಿ, ಇವ್ರಿಗೆ ನಾನ್
ಕನ್ನಡದಲ್ಲಿ ಮಾತಾಡಿ ರಜಾಕ್.
ಹೇಳ್ಕೊಡ್ತೀರಾ ಇಲ್ಲಿ ತೆಗ್ದಿ ತೆಗ್ದಿ ಅಲ್ಲಿ
ಕೊಡ್ತೀನಿ.
ಸರ್, ಒಂದು ನಿಮಿಷ ಸರ್.
ಏ, ಇದೆಲ್ಲ ಫಿಕ್ಸಿಂಗ್ ಇದು ಸರ್.
ರಜಾಕ್ ಅವ್ರೆ, ಕರ್ನಾಟಕ ಕನ್ನಡದಲ್ಲಿ ಮಾತಾಡಿ.
ಓಪನ್ ಮಾಡಿ
ಅಧಿಕರಣ ಕಳ್ಸಿರೋದು. ಅಧಿಕಾರಿ ಓಪನ್ ಮಾಡಲು ತಯಾರಿಲ್ಲ.
ಸರ್. ನಾವು ನಿಮ್ಮನ್ನ
ಅಧಿಕಾರಿ
ನೀವು ಓಪನ್ ಮಾಡಿ ನೋಡ್ಲೇಬೇಕು ಸರ್.
ಅಧಿಕಾರಿ ಕೈಲಿ ಆಗ್ತಾ ಇಲ್ಲ ಅಷ್ಟೇ.
ಸರ್, ಅವ್ರ ರಿಲೇಷನ್ ಅಂತ ಬಿಡಿ ಸರ್.
ಹಾ, ಹೌದಾ? ಸಂಬಳ ತಗೊಳ್ಳೋದು ನಮ್ಮ ಹತ್ರ, ಕೆಲಸ ಮಾಡೋದವ್ರ.
ಅವ್ರ ರಿಲೇಷನ್ ಅಂತ ಸುಮ್ಮನಿರಿ ನೀವು.
ನೋಡಿ, ನೀವು ಓಪನ್ ಒಬ್ಬ ಫುಡ್ ಆಫೀಸರ್ ಬಂದ್ರೆ ಅದನ್ನ ತಡೆಯೋ ಲೆವೆಲ್ ಇದ್ದಾರೆ ಅಂದ್ರೆ ಇನ್ನೇನು
ಇವ್ರು ಯಾವ ಲೆವೆಲ್ ಇರ್ಬೇಕು ಇನ್ನು?
ಧಿಕ್ಕಾರ, ಧಿಕ್ಕಾರ.
ಸರ್? ಅದು ಇವ್ರಿಗೆ ಪ್ಲಾಸ್ಟಿಕ್ ಕವರ್ನ ಬಂದ್ ಚೆಕ್ ಮಾಡ್ತೀರಾ? ಪ್ಲಾಸ್ಟಿಕ್ ಕವರ್ನ ಬಂದ್ ಚೆಕ್ ಮಾಡ್ತೀರಾ? ಅಲ್ಲಿರೋದು ನೋಡಕ್ಕೇನ್ ಸರ್? ಎರಡ್ ಸೆಕೆಂಡ್ ಹಿಂಗ್ ನೋಡಕ್ಕೇನ್ ಸರ್ ತಪ್ಪು? ನೋಡಿದ್ರೆ ನೀವು ಹೈಯರ್ ಆಫೀಸರ್ಗೆ ಹೇಳ್ಬೇಕಾದ್ರು ನೋಡ್ಬೇಕಲ್ವಾ ಸರ್? ನೀವು ಹೈಯರ್ ಆಫೀಸರ್ ಹೇಳಕ್ಕಾರು ಇಲ್ಲಿ ಏನಿದೆ ಅಂತ ನೋಡ್ಬೇಕಲ್ವಾ ಸರ್? ಹೈಯರ್ ಆಫೀಸರ್ ಹೇಳಕ್ಕಾರು ಒಂದ್ ಫೋಟೋ ತೆಗೆದು ಕಳಿಸ್ಬೇಕಲ್ವಾ ಸರ್?
ಏನ್ ಮಾಹಿತಿ ಕೊಡ್ತೀರಿ ಸರ್ ಇವಾಗ?
ಹೇಳ್ಬಿಟ್ಟು ನೋಡ್ಬಿಟ್ಟು ಹೇಳಿ ಸರ್. ನೋಡಿ ಸರ್, ನೋಡಿ ನೋಡಿ ಸರ್.
ನೋಡ್ರಿ ನೀವು.
ಮಾಧ್ಯಮಗಳೆಲ್ಲ ನೋಡ್ತಿದ್ದೇವೆ, ನೋಡಿ ಅಂದ್ರೆ ನೋಡ್ತೀರಾ?
ನೀವು ಯಾರಿಗೋಸ್ಕರ ಕೆಲಸ ಮಾಡ್ತೀರಂತ ಓಪನ್ ಆಗಿ ಹೇಳ್ಬಿಟ್ಟು
ಅದ್ರಲ್ಲಿ ಏನಿದೆ ಅಂತ ಹೆಂಗ್ ಹೇಳ್ತೀರಾ?
ಎಲ್ಲ ಹಿಂದೆ ಕಳ್ಸಿ.
ನೋಡಿ ಸರ್, ನೋಡ್ಬಿಡಿ ಸರ್.
ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ.
ನೋಡ್ತಾರೆ ಸರ್, ಅವ್ರು ನೋಡ್ತಾರೆ. ನೋಡ್ಬೇಕಾದ್ರೆ ಅವ್ರು ನೋಡ್ತಾರೆ.
ಏನೇ?